ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಕೆ ಟಿ ಟಿ ವಿ ಕನ್ನಡಕ್ಕೆ ಆತ್ಮೀಯವಾಗಿರುವಂತಹ ಸ್ವಾಗತ. ವೀಕ್ಷಕ ಪ್ರಭುಗಳೇ, ಕಳೆದ ಹದಿನೈದು ದಿನಗಳಿಂದ ಈ ಗುರ್ಲಾಪುರ್ ಕ್ರಾಸಿಂದ ಹಿಡಿದುಕೊಂಡು ಮುಧೋಳ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಕೊಡಿ ಅಂತ ಹೇಳಿ ಹೋರಾಟ ನಡೆದಿತ್ತು. ಆದರೆ ಇತ್ತೀಚೆಗೆ ಅಂದರೆ ನಿನ್ನೆ ಒಂದು ಘಟನೆ ನಡೆಯಿತು. ಅದು ಎಲ್ಲಿ ಅಂತಂತಂದರೆ ಈ ಸಮೀರ್ವಾಡಿಯ ಗೋದಾವರಿ ಫ್ಯಾಕ್ಟ್ರಿ ಏನಿದೆ ಅಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಇಡಲಾಗಿದೆ ಅನ್ನುವಂತಹ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇದೆ. ಅನೇಕ ರೈತರು ಗೋಳಾಡ್ತಿದ್ದಾರೆ. ಯಾಕೆಂತಂದರೆ ತಮ್ಮ ಬೆಳೆದಂತಹ ಬೆಳೆ ಈ ಕಬ್ಬು ಏನಿದೆಯಲ್ಲ ಸುಮಾರು ಒಂದು ವರ್ಷಗಳ ಕಾಲ ಬೆಳೆದಿರ್ತಾರೆ. ಸೊ ಅಂಥದ್ದೊಂದು ಫಸಲನ್ನು ಇವತ್ತು ಈ ಬೆಂಕಿಗೆ ಈಡು ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಕೇಳಿ ಬರ್ತಾ ಇರುವಂಥದ್ದು ಏನು ಅಂತಂತಂದರೆ, ಈ ಬೆಂಕಿ ಇಟ್ಟಂತಹ ರೈತರು ಏನಿದ್ದಾರೆ ಇವರು ನಿಜಕ್ಕೂ ರೈತರೇ ಅಲ್ಲ, ಇವರು ಬೇರೆ ಹೊರಗಿನವರು. ಇವರನ್ನ ಬಂಡವಾಳಶಾಹಿಗಳೇ ತೆಗೆದುಕೊಂಡು ಬಂದು ಇಲ್ಲಿ ಈ ರೈತರ ವಿರುದ್ಧ ಒಂದು ಹುನ್ನಾರವನ್ನು ನಡೆಸಿದ್ದಾರೆ ಅನ್ನುವಂತಹ ಆರೋಪಗಳು ಈಗ ಸದ್ಯಕ್ಕೆ ಕೇಳಿ ಬರ್ತಾ ಇವೆ. ಸೊ ಈ ಹಿಂದೆನೂ ಸಹ ಮು ಈ ಗುರ್ಲಾಪುರ್ ಕ್ರಾಸಲ್ಲಿ ಏನು ನಡೀತಾ ಇತ್ತು ಈ ಹೋರಾಟ, ಈ ಹೋರಾಟಕ್ಕೂ ಅನೇಕ ತಡೆ ಬಂದಿದ್ವು ಅಂತ ಹೇಳಿ ಕೆಲವಿಷ್ಟು ರೈತರು ಆರೋಪವನ್ನು ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿ ಕೃತ್ಯಗಳು ನಡೀತಾ ಇವೆ? ಪೊಲೀಸರ ಮೇಲೆ ಕಲ್ಲೆಸೆಯುವಂಥದ್ದು, ಪೊಲೀಸರ ವಾಹನಗಳ ಮೇಲೆ ಕಲ್ಲೆಸೆಯುವಂಥದ್ದು. ಈ belagavi ಎಸ್ ಪಿ ಅವರು ಒಂದು ಮಾತನ್ನು ಹೇಳ್ತಾರೆ, ನಮ್ಮ ಮೇಲೆ ಕಲ್ಲೆಸೆದಂಥವ್ರು ಅಥವಾ ನಮ್ಮ ಪೊಲೀಸರ ಮೇಲೆ ಕಲ್ಲೆಸೆದಂಥವ್ರು ಅವ್ರು ಯಾರು ರೈತರಲ್ಲ, ಅವರು ಹೊರಗಿನವರು ಅನ್ನುವಂತಹ ಮಾಹಿತಿಯು ಸಹ ಈಗ ವ್ಯಕ್ತವಾಗ್ತಾ ಇವೆ. ಆ ನಿಟ್ಟಿನಲ್ಲಿ ನೋಡೋದಾದರೆ ರಾಜ್ಯ ಸರ್ಕಾರ ಒಂದು ಚಿಂತನೆಯನ್ನು ಮಾಡಬೇಕಾಗಿದೆ, ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿದೆ. ನಿಜಕ್ಕೂ ಅಲ್ಲಿ ಕಲ್ಲು ಎಸೆದವರು ಯಾರು? ನಿಜಕ್ಕೂ ಒಂದೇ ಒಂದು ಈ ಒಂದು ಹತ್ತು ನಿಮಿಷದಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಟ್ರ್ಯಾಕ್ಟರ್ಗಳಿಗೆ ಬೆಂಕಿಯನ್ನು ಎಟ್ ಎ ಟೈಮನ್ನು ಇಡಲಾಯಿತು. ಇದು ನಿಜಕ್ಕೂ ವಿಷಾದನೀಯ ಅಂತ ಹೇಳ್ಬೋದು. ಸೊ ಯಾಕೆ ಈ ರೀತಿ ಘಟನೆ ನಡೀತು, ಇದರ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ನಿಜಕ್ಕೂ ನಾವು ಗಮನಿಸಬೇಕಾಗಿರುವಂತಹ ವಿಷಯ ಅಂತಲೇ ಹೇಳ್ಬೋದು. ಇವತ್ತು ಟಿವಿ ಮಾಧ್ಯಮಗಳು ಹೋಗಿ ವರದಿಗಳ ಮೇಲೆ ವರದಿಗಳು ಮಾಡ್ತಾ ಇವೆ. ನಿಜಕ್ಕೂ ಇಲ್ಲಿ ಯಾರು ಈ ಒಂದು ಘಟನೆಗೆ ಹೊಣೆ ಯಾರು ಅಂತ ಹೇಳಿ ಈ ಸು ಕಬ್ಬಿಗೆ ಸೂಕ್ತ ಬೆಲೆ ನಿಗದಿಪಡಿಸುವಂತೆ ಒತ್ತಾಯಗಳು ಆಗೇ ಆಗ್ತಾ ಇದ್ವು. ಗುಲ್ ಗುಲ್ಬರ್ಗದಲ್ಲಿ ಆಗ್ತಾ ಇತ್ತು, ಬೇರೆ ಬೇರೆ ಭಾಗಗಳಲ್ಲೂ ಸಹ ಆಗ್ತಾ ಇತ್ತು. ಕರ್ನಾಟಕ ಪೂರ್ತಿಯಾಗಿ ಈ ರೀತಿ ಒಂದು ಕೂಗು ಕೇಳಿ ಬಂದಿತ್ತು. ಆದರೆ ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಬಂದಿರತಕ್ಕಂತಹ ಒಂದು ಒಂದಿಷ್ಟು ಸಕ್ಕರೆ ಫ್ಯಾಕ್ಟ್ರಿಗಳು ನಂತರ ಮೂರು ಸಾವಿರದ ಐದುನೂರು ರೂಪಾಯಿ ನಮಗೆ ಬೇಕೇ ಬೇಕು ಅಂತ ಹೇಳಿ ಮುಧೋಳ ರೈತರು ಒತ್ತಾಯ ಮಾಡ್ತಾ ಇದ್ರು. ಸೊ ಆ ನಿಟ್ಟಿನಲ್ಲಿ ಮುಧೋಳದಲ್ಲಿ ಈ ಒಂದು ಬಿಸಿ ತಣ್ಣಗಾಗಿರಲಿಲ್ಲ. ಹೀಗೆ ಇಂಥದ್ದೊಂದು ಸ್ಥಿತಿಯಲ್ಲಿ ಗೋದಾವರಿ ಫ್ಯಾಕ್ಟ್ರಿ ಏನಿದೆ, ಆ ಗೋದಾವರಿ ಫ್ಯಾಕ್ಟ್ರಿ ಬಗ್ಗೆ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾವೆ. ಏನಂತಂದರೆ, ಒಂದು ಒಳ್ಳೆಯ ಶುಗರ್ ಫ್ಯಾಕ್ಟ್ರಿ, ಸುಮಾರು ಐವತ್ತು ವರ್ಷ ಇತಿಹಾಸವನ್ನು ಹೊಂದಿರುವಂತಹ ಫ್ಯಾಕ್ಟ್ರಿ ಇದಾಗಿದೆ. ಯಾವುದೇ ರೈತರ ಬಾಕಿಯನ್ನು ಉಳಿಸಿಕೊಂಡಿಲ್ಲ.
ಹೀಗಿರಬೇಕಾದ್ರೆ ರೈತರು ಮತ್ತು ಫ್ಯಾಕ್ಟ್ರಿಯ ಮಧ್ಯೆ ಒಳ್ಳೆಯ ರೀತಿ ಸಂಬಂಧ ಇತ್ತು. ಹೀಗಿರಬೇಕಾದ್ರೆ ಏಕಾಏಕಿ ರೈತರು ಇಲ್ಲಿರುವಂತಹ ಫ್ಯಾಕ್ಟರಿ ಮುಂದೆ ಇರುವಂತಹ ಅಥವಾ ಗೇಟಿನ ಹೊರಗಡೆ ಇರುವಂತಹ ಈ ಟ್ರ್ಯಾಕ್ಟರ್ಗಳು ತುಂಬಿರ್ತಕ್ಕಂತಹ ಏನು ಕಬ್ಬೇನಿತ್ತು ಅದಕ್ಕೆ ಏಕಾಏಕಿ ಡೀಸೆಲನ್ನು ಸುರಿದು ಬೆಂಕಿ ಹಚ್ಚಿದವರು ಯಾರು ಅನ್ನುವಂತಹ ಪ್ರಶ್ನೆಗಳನ್ನು ಈಗ ರೈತರು ಎತ್ತಾ ಇದ್ದಾರೆ. ಟಿ ವಿ ಮಾಧ್ಯಮಗಳ ಮುಂದೆ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಸುಮಾರು ಕೋಟ್ಯಾಂತರ ರೂಪಾಯಿ ಇಲ್ಲಿ ನಷ್ಟ ಆಗಿದೆ. ಇದಕ್ಕೆ ಇದನ್ನು ತುಂಬಿಕೊಡೋರು ಯಾರು? ಫ್ಯಾಕ್ಟ್ರಿಯವರ, ಸರ್ಕಾರನ, ತಾವೇ ರೈತರ ಅನ್ನುವಂತಹ ಪ್ರಶ್ನೆಗಳೀಗ ಇದ್ದಾವೆ. ಸರ್ಕಾರ ಒಂದು ಕಡೆ ಚಿಂತನೆ ಮಾಡ್ತಾ ಇದೆ, ನಾವು ಗುರ್ಲಾಪುರ ಕ್ರಾಸ್ನಲ್ಲಿ ಈ ಮುಧೋಳದ ಅನೇಕ ಹಿರಿಯ ರೈತರನ್ನ ಅಥವಾ ಅವರ ಸಂ ಸಂಗಡ ಏನು ಮಾಡಿದ್ವಿ ನಾವು, ಈ ಒಂದು ಈ ಒಂದು ಹೋರಾಟಕ್ಕೆ ನಾವು ತಿಲಾಂಜಲಿಯನ್ನು ಇಟ್ಟಿದ್ವಿ. ರೈತರು ಒಪ್ಕೊಂಡಿದ್ರು, ಮೂರು ಸಾವಿರದ ಮುನ್ನೂರು ಸಮಥಿಂಗ್ ಅಂತ ಅಮೌಂಟ್ ಇತ್ತು. ಸೊ ಹೀಗಾಗಿ ಒಪ್ಕೊಂಡಿದ್ದಂತಹ ರೈತರು ಇನ್ನೂ ಮುಧೋಳದಲ್ಲಿ ಈ ರೀತಿ ಸ್ಟ್ರೈಕ್ಗಳನ್ನು ಅಥವಾ ಈ ರೀತಿ ಹೋರಾಟಗಳನ್ನ ಯಾಕೆ ಮಾಡಬೇಕಿತ್ತು ಅಂಥೇಳಿ ಒಂದಿಷ್ಟು ಪ್ರಶ್ನೆಗಳು. ಮಾನ್ಯ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಅವರು ಮಾತನಾಡ್ತಿದ್ದಾರೆ ಈ ರೀತಿ ಅಂತ ಹೇಳಿ. ಆದರೆ ಮುಧೋಳದ ಕೆಲವಿಷ್ಟು ರೈತರು ಅಥವಾ ಮುಧೋಳದ ರೈತರು ಇದಕ್ಕೆ ಒಪ್ಕೊಂಡಿರಲಿಲ್ಲ ಅಂತ ಹೇಳಿ ಕೆಲವಿಷ್ಟು ರೈತ ಪರ ಹೋರಾಟಗಾರರ ಮಾತುಗಳು. ಸೊ ಇದಕ್ಕೆ ಶಿವಾನಂದ ಪಾಟೀಲ್ ಅವರು ಸಹ ಒಂದಿಷ್ಟು ರಿಯಾಕ್ಷನ್ ಮಾಡಿದ್ದಾರೆ. ಸೊ ನಾಳೆ ಅಥವಾ ನಾಡಿದ್ದು ಸೊ ಆ ಫ್ಯಾಕ್ಟ್ರಿಗೆ, ಅಂದರೆ ಏನು ಬೆಂಕಿ ಹತ್ತಿದೆಯಲ್ಲ ಆ ಒಂದು ಫ್ಯಾಕ್ಟ್ರಿಯ ಸಮೀಪ ಹೋಗ್ಲಿಕ್ಕಿದ್ದಾರೆ ಶಿವಾನಂದ ಪಾಟೀಲ್ರು. ಈಗ ಬೇರೆ ಬೇರೆ ಪೊಲೀಸರು ಅಥವಾ ಬೇರೆ ಬೇರೆ ತಜ್ಞರು ಅಲ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ. ಇದನ್ನ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳಿ ಕೆಲವಿಷ್ಟು ರೈತ ಪರ ಹೋರಾಟಗಾರರು ಧ್ವನಿ ಎತ್ತಿದ್ದಾರೆ. ತಮ್ಮ ಫೇಸ್ಬುಕ್ ಪೇಜ್ಗಳ ಮೂಲಕ ಅಲ್ಲಿ ಒಂದಿಷ್ಟು ಮಾತುಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಬೇರೆ ಬೇರೆ ರೈತರನ್ನ ಮಾತನಾಡಿಸುವಂತಹ ಕೆಲಸವನ್ನು ಮಾಡೋಣ, ಹಾಗೆ ರೈತ ಪರ ಹೋರಾಟಗಾರರನ್ನು ಸಹ ನಾವು ಮಾತನಾಡಿಸುವಂತಹ ಕೆಲಸವನ್ನು ಮಾಡೋಣ. ಪ್ರಭುಗಳೇ, ಈ ಒಂದು ಅನಾಹುತದಿಂದ ಏನೇನು ಸಂಕಷ್ಟಕ್ಕೀಡಾಗಿದೆ ಅಥವಾ ಏನೇನು ನಷ್ಟ ಆಗಿದೆ ಅನ್ನುವಂಥದ್ದನ್ನು ಸಂಕ್ಷಿಪ್ತವಾಗಿ ನೋಡ್ಕೊಂಡು ಬಿಡೋಣ. ಇಲ್ಲಿ ಏನಾಗಿದೆ ಅಂತಂದರೆ, ಸೊ ಗೋದಾವರಿ ಸಕ್ಕರೆ ಕಾರ್ಖಾನೆ ಬಳಿ ಹಿಂಸಾಚಾರದಿಂದ ತಮ್ಮ ಬೇಡಿಕೆಗಳಿಗೆ ಈ ಮಾಲೀಕರು ಒಪ್ಪದೇ ಇದ್ದಕ್ಕಂತಹ ಸಂದರ್ಭದಲ್ಲಿ ಆಕ್ರೋಶಗೊಂಡಂತಹ ರೈತರು ಕಾರ್ಖಾನೆಗೆ ಮುತ್ತಿಗೆ ಹಾಕಿದ್ರು ಅನ್ನುವಂತಹ ಮಾಹಿತಿ ಇದೆ. ಸೊ ಈ ಸಂದರ್ಭದಲ್ಲಿ ಕಲ್ಲು ತೂರಾಟ ನಡೆದಿರ್ತಕ್ಕಂಥದ್ದು. ನಂತರ ಅನೇಕ ವಾಹನಗಳನ್ನು ಜಖಂಗೊಳಿಸಿರ್ತಾರೆ. ಐದಕ್ಕೂ ಹೆಚ್ಚು ಬೈಕ್ಗಳಿಗೆ ಬೆಂಕಿಯನ್ನು ಇಡ್ತಾರೆ. ಇನ್ನು ಕಾರ್ಖಾನೆ ಆವರಣದಲ್ಲಿ ನಿಲ್ಲಿಸಿರ್ತಕ್ಕಂತಹ ನೂರಾರು ಟ್ರ್ಯಾಕ್ಟರ್ಗಳ ಪೈಕಿ ನಲವತ್ತರಿಂದ ಐವತ್ತು ಟ್ರ್ಯಾಕ್ಟರ್ಗಳಿಗೆ ಕಿಡಿಗೇಡಿಗಳು ಡೀಸೆಲ್ನ ಅನ್ನು ಸುರಿದು ಬೆಂಕಿಯನ್ನು ಹಚ್ಚಿರ್ತಾರೆ. ನಂತರ ಇದರಿಂದ ಲಕ್ಷಾಂತರ ರೂಪಾಯಿ ಮೌಲ್ಯದ ಕಬ್ಬು ಸುಟ್ಟು ಕರಕಲಾಗುತ್ತೆ. ಸೊ ರೈತರಿಗೆ ಅಪಾರ ನಷ್ಟ ಉಂಟಾಗಿದೆ ಅನ್ನುವಂತಹ ಮಾಹಿತಿ ಆಗಲೇ ಹೇಳಿದಾಗೆ. ಸೊ ನಂತರ ಘಟನೆಯಲ್ಲಿ ಹಲವಾರು ಜನ ಗಾಯಗೊಂಡಿರ್ತಾರೆ. ನಂತರ ಪೊಲೀಸರು ಈ ಬಗ್ಗೆ ತನಿಖೆಯನ್ನು ಮಾಡ್ತಿದ್ದಾರೆ ಅನ್ನುವಂತಹದ್ದು ಈಗ ಪ್ರಾಥಮಿಕ ಮಾಹಿತಿ. ಸೊ ನಿಮಗೆ ಆಗಲೇ ಹೇಳಿದ ಹಾಗೆ ಇದರ ಹಿಂದೆ ಬೇರೆ ಯಾರಾದರೂ ಕೈವಾಡ ಇದೆಯಾ ಅನ್ನುವಂಥದ್ದನ್ನು ಪೊಲೀಸರು ಕಂಡುಹಿಡಿಬೇಕಾಗಿದೆ. ಸೂಕ್ತವಾಗಿರುವಂತಹ ತನಿಖೆಯನ್ನು ನಡೆಸಬೇಕಾಗಿದೆ. ಯಾಕಂತಂದರೆ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅವರಿಗೆ ಸೂಕ್ತವಾಗಿರುವಂತಹ ಭದ್ರತೆ ಕೊಡಬೇಕಾಗಿರುವಂಥದ್ದು ಪೊಲೀಸರ ಕರ್ತವ್ಯ. ಆದರೆ ಇಲ್ಲಿ ಪೊಲೀಸರು ಇನ್ನಷ್ಟು ಮುತುವರ್ಜಿ ವಹಿಸಿ ಒಂದಿಷ್ಟು ಸೆಕ್ಯೂರಿಟಿಯನ್ನು ಅರೇಂಜ್ ಮಾಡಿದರೆ ಈ ಒಂದು ಇಂತಹ ಒಂದು ಘಟನೆಯನ್ನು ತಡಿಬಹುದಾಗಿತ್ತೇನೋ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ಹಾಗೆ ಪೊಲೀಸರು ಈ ಬಗ್ಗೆ ತನಿಖೆ ಮಾಡಲಿ.
ತಪ್ಪಿತಸ್ಥರನ್ನು ಸರಿಯಾದಂತಹ ಒಂದು ವ್ಯವಸ್ಥೆಯಲ್ಲಿ ಶಿಕ್ಷೆಯನ್ನು ಕೊಡಿಸುವಂತಹ ಕೆಲಸ ಮಾಡಿ ಆದಷ್ಟು ಬೇಗ ನಮ್ಮ ಮುಧೋಳದ ರೈತರು ಮತ್ತು ನಮ್ಮ ಸುತ್ತಮುತ್ತಲಿನ ರೈತರೇನಿದ್ದಾರೆ ಅವರಿಗೆ ನ್ಯಾಯ ಸಿಗಲಿ, ಸರಿಯಾದಂತಹ ಒಂದು ಬೆಲೆ ಅವರಿಗೆ ಸಿಗಲಿ ಅಂತ ಹೇಳ್ತಾ ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ.